Hi, welcome to another video. ಇವತ್ತು ಮಂಡೇ, ಆಫೀಸ್ ಹೋಗೋಕ್ಕಂತೂ ತುಂಬಾ ಬೋರ್ ಆಗುತ್ತೆ ಸಂಡೆಯಿಂದ ಎದ್ದು. ಆದರೂ ಹೋಗಲೇಬೇಕು. ಬೆಳಿಗ್ಗೆ ತಿಂಡಿ ತಿಂದು ಆಫೀಸಿಗೆ ಹೋದೆ, ಬಟ್ ಆಫೀಸ್ ಓಪನ್ ಇರಲಿಲ್ಲ, ನಾನು ಬೇಗ ಹೋಗಿದ್ದೆ. ಸೊ ಹಾಗೆ ಸುಮ್ಮನೆ ಇನ್ನೊಂದು ಚಾನಲ್ಗೆ ವಿಡಿಯೋ ಮಾಡ್ಕೊಳ್ತಾ ಕೂತೆ. ಆಮೇಲೆ ಗೇಟ್ ಓಪನ್ ಆದಮೇಲೆ ಆಫೀಸ್ ಕೆಲಸ ಶುರು ಮಾಡಿದೆ. ಇವತ್ತು ಆ್ಯಂಕರಿಂಗ್ ಇರಲಿಲ್ಲ. ಸೊ ಇಷ್ಟು ದಿನ ಪೆಂಡಿಂಗ್ ಏನೇನು ಉಳಿಸ್ಕೊಂಡಿದ್ನಲ್ಲ ಪ್ರಾಜೆಕ್ಟ್ಗಳು, ಅವೆಲ್ಲ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಇದಾದಮೇಲೆ ಮಧ್ಯಾಹ್ನ ಹೋಟೆಲಿಗೆ ಹೋಗಿದ್ವಿ ನಾನು ಮತ್ತು ನನ್ನ ಆಫೀಸ್ ಫ್ರೆಂಡ್. ಅಲ್ಲಿ ನಾನು ಸೆಜ್ವಾನ್ ರೈಸ್ ಆರ್ಡರ್ ಮಾಡಿ ತಿಂದೆ, ಅವರು ದೋಸೆ ಆರ್ಡರ್ ಮಾಡಿದರು. ನಂಗೆ ಆ್ಯಕ್ಚುಲಿ ಸೆಜ್ವಾನ್ ರೈಸ್ ಅಂದರೆ ತುಂಬಾ ಇಷ್ಟ. ತುಂಬ ದಿನ ಆಗಿತ್ತು ತಿಂದಿರಲಿಲ್ಲ. ಬಟ್ ಯಾಕೋ ಇವತ್ತು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ ಸೆಜ್ವಾನ್ ರೈಸ್. ಆದರೂ ತಿಂದೆ, ಅರ್ಧ ತಿಂದೆ, ಪೂರ್ತಿ ತಿನ್ನೋಕ್ಕಾಗಿಲ್ಲ. ಉಳಿದಿರೋದನ್ನ ಪಾರ್ಸಲ್ ಮಾಡಿಸ್ಕೊಂಡು ಬಂದೆ. ಇನ್ನು ಅಲ್ಲಿಂದ ಗಿಫ್ಟ್ ತಗೊಳ್ಳೋಕೆ ಹೋದ್ವಿ. ಇವತ್ತು ನಮ್ಮ PG owner ಪಾಪುದು 1 ಇಯರ್ ಬರ್ಡೇ ಇತ್ತು. ಸೊ ಗಿಫ್ಟ್ ತಗೊಂಡು ಆಫೀಸಿಗೆ ಬಂದು ಅಲ್ಲಿ ಇನ್ನು ಸ್ವಲ್ಪ ಉಳಿದಿರೋ ಕೆಲಸಗಳನ್ನ ಮುಗಿಸ್ಕೊಂಡೆ. ಅದಾದಮೇಲೆ ನಮ್ಮ ಆಫೀಸಲ್ಲಿ ನಮ್ಮ ಫ್ರೆಂಡು ಕಾಫಿ ಮಾಡ್ತಾಯಿದ್ರು. ಅದನ್ನು ವೀಡಿಯೋ ಮಾಡ್ತಾ ಅವ್ರ ಜೊತೆ ಹರಟೆ ಹೊಡಿತಾ ಕಾಫಿ ಕುಡಿದು ಡ್ಯೂಟಿ ಮುಗಿಸ್ಕೊಂಡು PGಗೆ ಬಂದೆ. PGಗೆ ಬಂದಮೇಲೆ ಪಾಪು ಬರ್ಡೇ ಇತ್ತು, ಸೆಲೆಬ್ರೇಷನಲ್ಲಿ ಭಾಗಿಯಾದೆ. ಇದಾಗಿತ್ತು ನನ್ನ day life. Thank you for the watching.